ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದ್ರಪ್ಪ? ಎಲ್ಲರೂ ಆರಾಮದ್ರಿ ಅಂತೇಳಿ ತಿಳ್ಕೊತೀನಿ. ದೋಸ್ತರ, ಇವತ್ತಿನ ವಿಡಿಯೋದೊಳಗೆ ನಾ ಏನು ತಿಳಿಸ್ಕೊಡತ್ತೀನಪ್ಪ ಅಂದ್ರೆ, ನಾನು ಮರಿಗಳಿಗೆ ಏನು ಫೀಡನ್ನು ಹಾಕ್ತಾ ಇದ್ದೀನಿ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಫೀಡ್ ಅಂದ್ರೆ ನೋಡ್ರಿ, ಭಾಳಷ್ಟು ಜನ ಏನು ಅನ್ಕೊಂತಾರೆ, ಕೋಳಿ ಫೀಡ್ ಅಂತ ಅನ್ಕೊಂತಾರೆ. ದೋಸ್ತರ, ಕೋಳಿ ಫೀಡ್ ಹಾಕೋದ್ರಿಂದ ಭಾಳ ಎಫೆಕ್ಟ್ ಇರ್ತೈತಿ. ಅದ್ರಾಗ ಏನಪ್ಪ ಅಂತಂದ್ರೆ, ಒಬ್ಬರು ರೈತರು ಕಂಡು ಹಿಡಿದಿರುವಂಥ ಫೀಡ್ ಇದೆ. ನಾನು ಇಂಟರ್ವ್ಯೂ ಮಾಡಕ್ಕೆ ಹೋದಾಗ, ಅವ್ರದ್ದೊಂದು ಪರಿಚಯದ ವಿಡಿಯೋ ನಾನು ಮಾಡಕ್ಕೆ ಹೋದಾಗ, ಅವರು ಈ ಒಂದು ಫೀಡನ್ನು ಅವರೇ ಖುದ್ದು ಮನೆ ಒಳಗೆ ಗಿರಣಿ ಇಟ್ಕೊಂಡು ಹೊಡಿತಿದ್ರು. ಅವರು ಅವರು ಹೊಡಿತಿದ್ರು ಅಂದ್ರೆ ಯಾವ ಅವರೇ ರೆಡಿ ಮಾಡ್ತಾಯಿದ್ರು. ರೆಡಿ ಮಾಡ್ತಿರುವಂಥ ಸಂದರ್ಭದಾಗ ಅದನ್ನು ನೋಡಿ ನಾನು ನಾನು ಯೂಸ್ ಮಾಡಬೇಕಲ್ಲ ಅಂತೇಳಿ ನಾನು ಇವತ್ತು ತೊಗೊಂಬಂದು ಮರಿಗಳಿಗೆ ಯೂಸ್ ಮಾಡ್ತಾಯಿದ್ದೀನಿ. ಮರಿಗಳು ಭಾಳ ಚೆನ್ನಾಗಿ ಅದ್ಭುತವಾಗಿ ಒಂದು ಗ್ರೋತ್ ಬಂದಿರುವಂಥದ್ದು. ನಿನ್ನೆ ಅಷ್ಟೇ ನಾನು ಒಂದಿಷ್ಟು ಚೀಲಗಳನ್ನು ತರಿಸಿದ್ದೀನಿ. ಈ ನಮ್ಮ ಒಂದು ಬದಾಮಿ ತಾಲೂಕೊಳಗೆ ಯಾರಿಗಾದರೂ ಬೇಕಿದ್ರೆ ಬಂದು ತೊಗೊಂಡು ಹೋಗ್ಬೋದು. ನಮ್ಮ ಸೀದಾ ನಮ್ಮ ಮನೆಗೆ ಬಂದು ತೊಗೊಂಡು ಹೋಗ್ಬೋದು. ಒಂದು ಚೀಲಿಗೆ ಅಲ್ಲೇ ಸ್ಪಾಟ್ ನೀವೇನಾರು ಹೋಗಿ ತೊಗೊಂತೀನಿ ಅಂದ್ರೆ ಹತ್ತೊಂಬತ್ತು ನೂರ ಐವತ್ತು ರೂಪಾಯಿ ಒಂದು ಅವ್ರು ಸೇಲ್ ಮಾಡ್ತಿರುವಂಥದ್ದು. ಇಲ್ಲಿ ಇಲ್ಲಿ ಬಂದು ತೊಗೊಂತೀನಿ, ಅಲ್ಲಿಂದ ನನಗೊಂದು ನೂರ ಐವತ್ತು ರೂಪಾಯಿ, ನೂರ ಐವತ್ತು ಕಿಲೋಮೀಟ್ರ್ ಐತಿ, ಒಂದು ನೂರೈವತ್ತು ಟ್ರಾನ್ಸ್ಪೋರ್ಟೇಷನ್ ಬೀಳ್ತೈತಿ. ಆಲ್ಮೋಸ್ಟ್ ಒಂದು ಇಪ್ಪತ್ತೆರಡು ನೂರು ಇಪ್ಪತ್ತೆರಡು ನೂರ ಐವತ್ತು ರೂಪಾಯಿಗೆಲ್ಲ ನಾನು ಇಲ್ಲಿಂದ ಬೇಕಾದ್ರೆ ತೊಗೊಂಡು ಹೋಗ್ಬೋದು. ಯಾರಿಗಾರು ಹಂಗೆ ಬೇಕಾದ್ರೆ ಒಂದು ಚೀಲ ಎರಡು ಚೀಲ ಒಂದು ನನ್ನ ಕಡೆಯಿಂದ ಒಂದು ಹೆಲ್ಪ್ ಅಂತ ತಿಳ್ಕೊರಿ, ಓಕೆನಾ? ಅಕಸ್ಮಾತ್ ನಿಮ್ಗೆ ಏನಾರ ಬೇಕಿತ್ತಪ್ಪ ಅಂದ್ರೆ, ಜಾಸ್ತಿ ಬೇಕು, ಒಂದು ಟನ್ ಎರಡು ಟನ್ ಅಂದ್ರೆ ಡೈರೆಕ್ಟ್ ನಮ್ಮ ದೋಸ್ತ ರೈತನ ಹತ್ರ ಹೋಗಿ ತೊಗೋಬೋದು. ಅವನ ಹೆಸರು ಹನುಮಂತ ಅಂತೇಳಿ. ಕಬ್ಬೂರ್ ಲಾಸ್ಟ್ ಟೈಮ್ ವಿಡಿಯೋ ಮಾಡಿ ಫುಲ್ ವೈರಲ್ ಒಳಗಿದ್ದಾನೆ ಈಗ. ಅವನ ಕಡೆಯಿಂದ ನಾನು ಫೀಡ್ ತರ್ಸಾತೀನಿ. ಯಾರಾದರೂ ನಮ್ಮ ಭಾಗದಾಗ ಬೇಕಾದ್ರೆ ಒಂದು ಬ್ಯಾಗ್ ಎರಡು ಬ್ಯಾಗ್ ತಗೋರಿ. ಒನ್ ಟನ್ ಎರಡು ಟನ್ ಬೇಕಿದ್ರೆ ಡೈರೆಕ್ಟ್ ಅವನ ಹತ್ರ ಹೋಗಿ ತೊಗೊಂಬರ್ಬೋದು. ಬಟ್ ನಿಮ್ಗೇನಾರ ದೂರ ಆಗತ್ತಂದ್ರೆ ಟ್ರಾನ್ಸ್ಪೋರ್ಟೇಷನ್ ಕೂಡ ಅವ್ನು ಮಾಡಿ ಕೊಡ್ತಾನೆ, ಒಳ್ಳೆ ಹುಡುಗ. ಓಕೆ, ಇದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ ಬರ್ರಿ ದೋಸ್ತರು. ನೋಡ್ರಿ, ಇವಾಗ ನಿಮ್ಗೊಂದು ನಾನು ಇದನ್ನು ತೋರಿಸ್ತೀನಿ, ನಾನು ಯಾವ ರೀತಿ ಮಾಡ್ತಾರೋ ಏನು ಅಂತೇಳಿ. ನೋಡ್ರಿ, ಈ ಒಂದು ಇದ್ರೊಳಗೆ ಏನಾಗುತ್ತೆ, ಕೋಳಿ ಫೀಡ್ ಒಳಗೆ ಏನು ಬರ್ತಂದ್ರೆ ದೋಸ್ತರ, ಭಾಳ ಬ ಇದು ಬರ್ತದ್ರಿ. ಏನು ಬರ್ತೈತಿ ಆ ಒಂದು ಏನಪ್ಪ ಅದು, ಬೊಜ್ಜು ಅಂತಾರೆ ನೋಡ್ರಿ, ಬಿಳಿ ಇದಿರ್ತತಲ್ರಿ ಅದ್ರ ಚರ್ಬಿ ಚರ್ಬಿ ಬರ್ತೈತಿ. ಇವ ಈ ಈ ಇದು ಮಾಡೋದ್ರಿಂದ ಏನಾಗತ್ತಂದ್ರೆ ನೋಡ್ರಿ, ಎಲ್ಲಾನು ಕೂಡ ಮಿಕ್ಸ್ ಮಾಡಿದೆ, ಗೋಳಿ, ಗೋಧಿ, ಗೊಂಜಾಳ ಮತ್ತು ಮರಿಗಳಿಗೆ ಏನ್ರ ಮಿಚ್ ಮಿನರಲ್ ಮಿಕ್ಚರ್ ಬೇಕು ಅದನ್ನೆಲ್ಲಾನು ಕೂಡ ಆ್ಯಡ್ ಮಾಡಿರ್ತಾನೆ. ಇದೊಂದು ಕಂಡುಹಿಡಿಬೇಕಂದ್ರೆ ಎರಡು ವರ್ಷ ತೊಗೊಂಡಿರ್ತೈತೆ ಅವಾಗ. ಈ ಒಂದು ಒಂದು ಫುಡ್ಡನ್ನು ತಯಾರು ಮಾಡಾಕ ಎರಡು ವರ್ಷ ತೊಗೊಂಡಿರ್ತೈತಿ. ಎರಡು ವರ್ಷ ಅವ ರಿಸಲ್ಟ್ ನೋಡಿ ನಂತರ ಬೇರೆ ಮರಿಗಳಿಗೆ ಕೂಡ ಅಲ್ಲೇ ಕೊಡ್ತಾನ ಲೋಕಲ್. ಇಲ್ಲ ಅಂದ್ರೆ ಇವತ್ತಿಗೆ ನಾಲ್ಕುನೂರು ಪ್ಯಾಕೆಟ್ ಅವನದು ಖರ್ಚಾಕತಿ ಒಂದು ತಿಂಗಳಿಗೆ. ಅಂದ್ರೆ ನಾಲ್ಕುನೂರು ಅಂದ್ರೆ ನೂರು ಕ್ವಿಂಟೋಲು ಒಂದು ತಿಂಗಳಿಗೆ ಖರ್ಚಾಕತಿ. ಮತ್ತು ಇನ್ನೊಂದು ಏನು ಹೇಳ್ಬೇಕಪ್ಪ ಅಂದರೆ, ಇದ್ರೊಳಗೆ ನಾನು ಕೇಳಿದೆ, ಮತ್ತು ಈ ರೀತಿ ಬರ್ತಾವಲ್ಲ, ಜಾಸ್ತಿ ಪ್ಯಾಕ್ಟ್ ಬರುತ್ತಲ್ಲ, ಅಂದ್ರೆ ಬಿಳಿದು ಬರುತ್ತಲ್ಲ, ಆ ಥರ ಏನಾದರೂ ನಿಮ್ಮ ಒಂದು ಫೀಡ್ ರೆಡಿ ಮಾಡ್ತಿರಲ್ಲ, ಅದ್ರಾಗ ಏನಾರು ಬರುತ್ತೆ ಅನ್ನೋದು ನೀವು ಕಟ್ಗರನ್ನ ಕೇಳಿರೇನ ಅಂತ ಕೇಳಿದಾಗ ಖುದ್ದು ಅವ್ರ ಕಟ್ಗರ ನನಗೆ ಹೇಳಿರುವಂಥದ್ದು, ಹನುಮಂತನ ಕಡೆಯಿಂದ ಒಂದು ಸಾವಿರ ಮರಿ ಇದ್ರೂ ನಾನು ತೊಗೊತೀನಿ, ಅವ ಬೆಳೆಸಿರುವಂಥ ಮರಿ ಒಂದು ಸಾವಿರ ಇದ್ರೂ ನಾನು ತೊಗೊತೀನಿ ಅಂದನ. ಆವಾಗ ನನಗೊಂದು ನಂಬಿಕೆ ಬಂತು, ಪರವಾಗಿಲ್ಲ, ಇದ್ರಾಗ ಫ್ಯಾಕ್ಟ್ ಇರಂಗಿಲ್ಲ, ಇರಲ್ಲ, ಫ್ಯಾಟ್ ಇರಂಗಿಲ್ಲ, ಬರೀ ಮಾಂಸನ ಇರ್ತೈತಿ ಅಂತ ಹೇಳೋ ಒಂದು ನಂಬಿಕೆ. ಯಾಕಂದ್ರೆ ಇದ್ರೊಳಗೆ ನೋಡ್ಬೋದು ನೀವು, ಎಲ್ಲ ಗೋಧಿ, ಗೋಂಜಾಳ ಮತ್ತು ಸೋಯಾಬೀನು ಏನೇನೇನೇನೋ ಮಿಕ್ಸ್ ಮಾಡ್ಯಾರ ಇದ್ರಾಗ. ಮತ್ತು ಕೆಲವೊಂದು ಮರಿಗೆ ಬೇಕಾಗಿರುವಂಥದ್ದು ದೇಹಕ್ಕೆ ಕೆಲವೊಂದು ಮೆಡಿಸಿನ್ ಹಾಕಾಸಿ ಇದನ್ನು ರೆಡಿ ಮಾಡ್ಯಾನ. ಬಟ್ ಏನು ಮೆಡಿಸಿನ್ ಹಾಕ್ಯಾನ ಅಂತ ಅದನ್ನು ಹೇಳೋದಿಲ್ಲ ಅವ್ರು. ಯಾಕಂದ್ರೆ ಅವ್ರದ್ದೊಂದು ಕಂಪ್ನಿನ ಓಪನ್ ಮಾಡ್ಕೊಂಡ್ರೆ ಈಗ ಹೊಸದಾಗಿ ಆ ದೊಡ್ಡ ಕಂಪ್ನಿನ ಓಪನ್ ಮಾಡ್ಕೊಂಡ್ರೆ ಭಾಳ ಖುಷಿ ಆಯ್ತು. ಹಂಗೆ ಯಾರು ಇಂಟ್ರೆಸ್ಟ್ ಪರ್ಸನ್ ಇದ್ರೆ ನೋಡ್ಬೋದು.